ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ ಕ್ಷೇತ್ರ, ಬೆಳಗಾವಿ ಜಿಲ್ಲೆಯ ಹದಿನೆಂಟು ಕ್ಷೇತ್ರದ ಪ್ರತಿಷ್ಠಿತ ಕ್ಷೇತ್ರ ಈ ಯಮಕನಮರಡಿ. ಯಮಕನಮರಡಿ ಕ್ಷೇತ್ರದ ಬಗ್ಗೆ ಸ್ವಲ್ಪ ವಿಶ್ಲೇಷಣೆ ಹೇಳ್ತೇನೆ ಕೇಳ್ರಿ. ಇದು ಹುಕ್ಕೇರಿ ಕ್ಷೇತ್ರದಲ್ಲಿತ್ತು. ಯಾವಾಗ ಇದು ಮೀಸಲಾತಿಯಲ್ಲಿ ಎಸ್ ಟಿ ಪರಿಶಿಷ್ಟ ಪಂಗಡ ಮೀಸಲಾತಿ ಯಾವಾಗ ಘೋಷಣೆ ಆಯಿತು, ಆವಾಗ ಮೊಟ್ಟ ಮೊದಲನೆಯ ಬಾರಿಗೆ ಇದು ಗುಡ್ಡಗಾಡ ಪ್ರದೇಶ, ಯಾವ ಮೂಲಭೂತ ಸೌಲಭ್ಯಗಳಿದ್ದಿರಲಿಲ್ಲ, ಯಾವುದೇ ರಸ್ತೆ ನಿರ್ಮಾಣಗಳಿದ್ದಿರಲಿಲ್ಲ, ಯಾವುದೇ ಕುಡಿಯುವ ನೀರಿನ ವ್ಯವಸ್ಥೆ ಸಹಿತ ಈ ಗ್ರಾಮ ಮತ್ತು ಈ ಹೊಸ ಕ್ಷೇತ್ರಕ್ಕೆ ಇದ್ದಿರಲಿಲ್ಲ. ಆದರೆ ಇವತ್ತು ಇಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ಶಾಸಕನಾಗಿ ಆಯ್ಕೆಯಾದಂಥ ಸತೀಶ ಜಾರಕಿಹೊಳಿ ಏನು ಮಾಡಿದಾರ ಈ ಕ್ಷೇತ್ರಕ್ಕೆ, ಅವರ ಕೊಡುಗೆ ಏನು, ಯಾವ ಮೂಲಭೂತ ಸೌಲಭ್ಯಗಳಿಂದ ವಂಚಿತ ಆಗಿತ್ತು, ಅದರ ಬಗ್ಗೆ ಸವಿಸ್ತಾರವಾದ ಮಾಹಿತಿ ಕೊಡೋಕೆ ಇವತ್ತು ಯಮಕನಮರಡಿ ಕ್ಷೇತ್ರಕ್ಕೆ ನಾವು ಎಂಟ್ರಿ ಕೊಟ್ಟೇವಿ. ಇಲ್ಲಿಯ ಪ್ರತಿಯೊಂದು ಮತದಾರನ ಅಭಿಪ್ರಾಯ, ಧುರೀಣರ ಅಭಿಪ್ರಾಯ, ಇಲ್ಲಿ ಇರುವಂಥ ಪ್ರಮುಖ ನಾಗರಿಕರ ಅಭಿಪ್ರಾಯ, ಯಾರು ಏನು ಮಾತಾಡ್ತಾರ, ಯಾರ ಅಭಿಪ್ರಾಯ ಎಲ್ಲಿ ಹೋಗುತ್ತಾ, ಯಾರು ಶಾಸಕರಾಗ್ತಾರ, ಎಷ್ಟು ಬಹುಮತದಿಂದ ಆರಿಸಿ ಬರ್ತಾರ, ಆ ಗ್ರೌಂಡ್ ರಿಪೋರ್ಟ್ ತಗೊಳ್ಳೋ ಸಲುವಾಗಿ ಇವತ್ತು ಮೊಟ್ಟ ಮೊದಲನೇ ಬಾರಿಗೆ ನಂಬರ್ ಒನ್ ಚಾನಲ್ ಮುಖಾಂತರ ಯಮಕನಮರಡಿ ಗ್ರಾಮ ಪಂಚಾಯಿತಿಯ ವರಾಂಡ ಮುಖಾಂತರ ಇವತ್ತು ನಾವು ಅಖಾಡ ಕೇಳಿದ್ದೀವಿ. ಈಗ ಜನ ಏನು ಹೇಳ್ತಾರ ಅದನ್ನು ಕೇಳ್ಬೇಕಲ್ರಿ. ನೋಡ್ರಿ, ಪ್ರತಿಷ್ಠಿತ ರಾಜಕಾರಣಿ ಕರ್ನಾಟಕ ರಾಜ್ಯದಲ್ಲಿ ಈ ಯಮಕನಮರಡಿ ಮಕ್ ಮತಕ್ಷೇತ್ರ ಇವತ್ತು ವಿಧಾನಸೌಧದಲ್ಲಿ ಗಮನ ಸೆಳೆದಂಥ ಕ್ಷೇತ್ರ. ಇಲ್ಲಿ ಯಾವ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದರು, ಇವಾಗ ಈ ಕ್ಷೇತ್ರ ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ, ಈ ಸತೀಶ್ ಜಾರಕಿಹೊಳಿಯನ್ನು ಸೋಲಿಸಲು ಶತಾಯ ಗತಾಯ ಪ್ರಯತ್ನ ಮಾಡಿದವರು ಯಾರು, ಅದರ ಬಗ್ಗೆ ಸವಿಸ್ತಾರವಾದ ಮಾಹಿತಿ ಇವತ್ತು ನಾವು ಅಖಾಡ ಕೇಳಿದ್ದೀವಿ. ಇಲ್ಲಿ ಪ್ರತಿಯೊಬ್ಬರ ಪ್ರಶ್ನೆ, ಕ್ರಿಯೆ, ಪ್ರತಿಕ್ರಿಯೆ, ಟೀಕೆ, ಟಿಪ್ಪಣಿ, ಯಾವ ಮೂಲಭೂತ ಸೌಲಭ್ಯಗಳು ಇನ್ನೂ ಅವಶ್ಯಕತೆ ಇದೆ, ಯಾಕೆಂದರೆ ಈ ಕ್ಷೇತ್ರದ ವ್ಯಕ್ತಿ ಮುಖ್ಯಮಂತ್ರಿ ಆಗ್ತಾರಂಥೇಳಿ ಅನೇಕ ಅವರ ಅಭಿಮಾನಿಗಳು ಫೇಸ್ಬುಕ್ ಮುಖಾಂತರ, ಟ್ವಿಟರ್ ಮುಖಾಂತರ ದೈನಂದಿನವಾಗಿ ಅವರ ನಾ ನಮ್ಮ ನಾಯಕ ಆಗಬೇಕು, ನಮ್ಮ ನಾಯಕ ಅನೇಕ ಸೌಲಭ್ಯ ತಂದು ಕೊಟ್ಟಾನ, ಈ ಕ್ಷೇತ್ರ ಭಾಳ ಹಿಂದುಳಿದಿತ್ತು, ಇಲ್ಲಿ ಕ್ರೀಡೆ ಆಗಲಿ, ಮನರಂಜನೆ ಆಗಲಿ, ಪ್ರತಿಯೊಂದು ಕ್ಷೇತ್ರದಲ್ಲಿ ಇಲ್ಲಿರುವಂಥ ಪ್ರತಿಭಾವಂತ ಯುವಕರನ್ನು ಬೆಳೆಸಿದವರು ಯಾರು, ಈ ಯುವಕರನ್ನು ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿ ಅವರಿಗೆ ಪ್ರೋತ್ಸಾಹ ಯಾರು ಕೊಟ್ಟರು, ಯಾರು ಶಾಸಕರಾಗ್ತಾರೆ, ಎಷ್ಟು ಮತಗಳ ಅಂತರದಿಂದ ಗೆಲ್ತಾರೆ, ಅದನ್ನು ಕಂಪ್ಲೀಟ್ ಸ್ಟೋರಿಯೊಂದಿಗೆ ಇವತ್ತು ಯಮಕನಮರಡಿ ಕ್ಷೇತ್ರಕ್ಕೆ ಬಂದಿದ್ದೀವಿ. ಹಾಗಾದ್ರೆ ಮತದಾರ ತನ್ನ ಅಭಿಪ್ರಾಯ ಏನು ತಿಳಿಸ್ತಾನ ಹೋಗೋಣಲ್ರಿ, ನೋಡ್ಕೊಂಬರೋಣ ಬನ್ನಿ. ನಮಸ್ಕಾರ.
ಪ್ರತಿ ಮತದಾರನ ಅಭಿಪ್ರಾಯ. ಯಾರಿದಾರ್ರಿ ಇಲ್ಲಿ ಶಾಸಕರು?
ಸತೀಶನ ಜಾರಕಿಹೊಳಿ.
ಸತೀಶ್ ಜಾರಕಿಹೊಳಿ ಬರ್ತಾರೇನ್ರಿ ಇಲ್ಲಿ ಆರ್ಸಿ?
ನಕ್ಕಿ ರೀ, ಗ್ಯಾರಂಟಿ.
ಅದ ಹೆಂಗೆ ಬರ್ತಾರ್ರಿ?
ನಕ್ಕಿ ಎಲ್ಲ ದಗದ ಮಾಡಿದಾರೆ ರೀ ಯಮಕನಮರಡಿಯಾಗ.
ಹ್ಞೂ
ಯಾರ್ದು ಒಂದು ಬಡವನ ದಗದ ಮಾಡಿದಾರು, ಏನೋ ಒಂದು ಸಬ್ಸಿಡಿ ಲೋನ್ಗಳಾಗಲಿ ನಮ್ಗೆ ಏನರ ಆಗಲಿ ಸವಲತ್ತು ಮಾಡಿಕೊಟ್ಟಿದ್ದಾರೆ ಎಲ್ಲರಿಗೂ, ಬಡವರಿಗೆ.
ಹ್ಞೂ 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 ಇದು ಭಾಳ ಬಹಳ ಮೊದಲು ಇದು ಗುಡ್ಡಗಾಡು ಪ್ರದೇಶ ಇತ್ತಲ್ರಿ ಯಮಕನಮರಡಿ ಕ್ಷೇತ್ರ ಅವಕ್ಕಿಂತ ಮೊದಲ.
ಅವರೇ ಬರೋದು. ಹ್ಞೂ ರೀ, ಏಕದಮ್ ಫುಲ್.
ಈಗ ಭಾಳ ಸುಧಾರಣೆ ಆಗೈತಿ. ಏನೇನು ಸುಧಾರಣೆ ಆಗೈತಿ ರೀ?
ಎಲ್ಲ ರೋಡ ರಸ್ತಾ ನೀರ್ದ ಅನುಕೂಲ ಏನು ಎಲ್ಲ ಫಾಸ್ಟ್ ತೆಗ್ದ ನಡ್ದಾವು.
ಹ್ಞೂ
ರಾತ್ರಿ ಹಗಲಿ ನಮ್ಮ ಎಲ್ಲ ಕಾರ್ಯಕರ್ತರು ರಾತ್ರಿ ಹಗಲಿ ದುಡಿಯದಾರ.
ಹ್ಞೂ
ಈಗ ಎಂಟು ಹದಿನೈದು ದಿವ್ಸ ಅನ್ಕ ಒಟ್ಟು ನೀರು ಇಲ್ದ ತಗದ ಮಾಡದಾರ. ಹಾಂ, ಏ ಫುಲ್ ಲೀಡಿಂಗ್ ಭಾಳ ಲೀಡಿಂಗ್ ರೀ.
ಹ್ಞೂ ಎಷ್ಟು ಸಾವಿರಲೆ ಬರ್ಬೋದು ರೀ? ಹ್ಞೂ ಇಲ್ಲೇನು ವಿರೋಧಿಗಳು ಏನು ಆಟ ನಡೆಯುವುದಿಲ್ಲ.
ಏನು ನಡೆಯಂಗಿಲ್ಲ. ಆದ್ರೂ ಈಗ ನಮ್ಮ ಸಾವ್ಕಾರ ದಗದ ಮಾಡಿದಾರಲ್ಲ ಭಾಳ, ಆ ಲೆಕ್ಕಲೇ ಎಲ್ಲ ಅವ್ರದ್ದು ಬರೋದು.
ಹ್ಞೂ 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 ಈಗ ಯಮಕನಮರಡಿ ಕ್ಷೇತ್ರದ ಮತ್ತೊಬ್ಬ ಮತದಾರ, ಏನು ರೀ ಹೆಸರು ತಮ್ಮದು?
ನಮ್ಮ ಸತೀಶನ ಜಾರಕಿಹೊಳಿ ಅಂತ.
ಸೋಮೇಶ್ ಜೀವನವ್ರು ಅಂತ ಹೇಳಿ.
ಹಾಂ, ಏನು ಮಾಡ್ಕೊಂಡ್ರಿ?
ನಾ ಇದು ಕೂಲಿ ಮಾಡ್ತೀವಿ ರೀ.
ಹಾಂ, ಸಮಾಜ.
ಹಾಂ ರೀ.
ಹಾಂ, ಈಗ ಇಲ್ಲಿ ಯಾವ ಕ್ಷೇತ್ರದ ಇದು ಯಮಕನಮರಡಿ?
ಯಮಕನಮರಡಿ ಸತೀಶ್ ಜಾರಕಿಹೊಳಿ ಭದ್ರಕೋಟೆ ಆಗಿರೋದ್ರಿಂದ ಅದು ಯಮಕನಮರಡಿ ಕ್ಷೇತ್ರವಾಗಿದೆ.
ಹ್ಞೂ ಏನು ಸತೀಶ್ ಜಾರಕಿಹೊಳಿನ ಯಾಕೆ ಹೇಳ್ತೀರಿ?
ಸತೀಶ್ ಜಾರಕಿಹೊಳಿ ಅಂದ್ರೆ ಅವರೊಂದು ತನ್ನ ವರ್ಕ್ ವರ್ಕ್ ಅಂತ ಕಂಡಾಪಟ್ಟಿ ಮಾಡ್ತಾರೆ ರೀ.
ಹ್ಞೂ
ಜನರ ಬಗ್ಗೆ ಆಗು ಹೋಗುಗಳನ್ನು ತನ್ನ ಹೆಚ್ಚಾಗಿ ಒತ್ತಡವನ್ನು ಮಂದಿ ಸಲುವಾಗಿ ಇಟ್ಟಿರ್ತಾರೆ ರೀ.
ಹ್ಞೂ ಮತ್ತು ಏನು ಸುಧಾರಣೆ ಆಗೈತೆ ರೀ ಯಮಕನಮರಡಿ?
ಹೌದು. ಸುತ್ತಮುತ್ತೆಲ್ಲ ರೋಡ, ಆನಂತರ ನೀರಿನ ವ್ಯವಸ್ಥೆ, ಆನಂತರ ಅವರು ಮಾ ಬಡವರಿಗೆ ಮನೆಗಳು, ಇವು ಏನು ಬೇಕಾದ ಗೌರ್ಮೆಂಟಿಂದ ಬರೋಂಥ ಸವಲತ್ತುಗಳನ್ನೆಲ್ಲ ಇಲ್ಲಿ ಮುಟ್ಸುವಂಥ ಕ್ಷೇತ್ರದ ಜನರಿಗೆ ಮುಟ್ಸಿದಾರೆ ರೀ.
ಹ್ಞೂ ಹ್ಞೂ ಈ ಎರಡು ಸಾವಿರ ಲೀಡ್ಲಿ ಬರೋರ್ರಿ ನೀವು ಸತೀಶ್ ಜಾರಕಿಹೊಳಿ.
ಸಾವ್ಕಾರ ನನ್ನ ಲೆಕ್ಕಲೆ ಇಲ್ಲ ಅಂದ್ರೆ ಒಂದು ಮಿನಿಮಮ್ ನಲ್ವತ್ತರಿಂದ ಮೂವತ್ತೈದು ಸಾವಿರ ತನಕ ಲೀಡ್ ಆಗ್ತಾರೆ ರೀ ಸಲ.
ಯಾಕೆ ವಿರೋಧಿಗಳು ಏನಿಲ್ಲಿ ಅವ್ರನ್ನೇನು ಸೋಲ್ಸುವಂಥ ಶಕ್ತಿ ಇಲ್ರಿ?
ಸಾವ್ಕಾರ ಪೈಲಿಂದ ಯಾಕಂದ್ರೆ ತಮ್ಮ ಕೆಲಸವನ್ನು ನೋಡಿ ಮತ ಹಾಕ್ತಾರೆ ಇಲ್ಲಿ.
ಹ್ಞೂ
ಪಕ್ಷಕ್ಕಿಂತ ಮೊದಲು ಈ ವ್ಯಕ್ತಿ ಇಂಪಾರ್ಟೆಂಟ್ ಆಗಿರ್ತಾರೆ ರೀ.
ವ್ಯಕ್ತಿ. ಹ್ಞೂ
ಯಾರು ಮಾಡ್ತಾರಲ್ಲ ಅವ್ರ ಮೇಲೆ ಇದನ್ನ ಮಾಡ್ತಾರೆ ಸರ್.
ಹ್ಞೂ ಸಾಮಾಜಿಕ ಚಟುವಟಿಕೆದಾಗ
ಸಾಮಾಜಿಕ ಚಟುವಟಿಕೆದಾಗಂತೂ ಅವ್ರಿಗೇನು ಹೇಳಕ್ಕಾಗಿಲ್ಲ ರೀ. ಬಾ ಇದು ಇದನ್ನ ಅದಾರ ಅವ್ರು.
ಹ್ಞೂ ಒಟ್ಟು ನೀವು ಇಲ್ಲಿ ಯಮಕನಮರಡಿ ಮತದಾರ ಭಾಳ ಖುಷಿ ಅದಿರಿ.
ಹಾಂ ರೀ, ಖುಷಿ ಇರ್ತದೆ.
ಹ್ಞೂ ಅವ್ರನ್ನ ಮತ್ತೆ ಆರಿಸ್ತಾರ ಅವ್ರು.
ಹಾಂ, ಮತ್ತೆ ಹೊಳ್ಳಿ ಅವರೇ ಬರೋರು ರೀ.
ಹ್ಞೂ ಮತ್ತು ಅವ್ರನ್ನ ಶಾಸಕ ಮಾಡೋರು.
ಸತೀಶ್ ಸಾವ್ಕಾರನ ಮತ್ತೆ ಆಗ್ತಾರೆ ರೀ. ಎಮ್ ಎಲ್ ಎ ಅವ್ರು ಆಗ್ತಾರೆ ನೆಕ್ಸ್ಟ್ ಎಮ್ ಎಲ್ ಎ.
ಓಕೆ Okay, ನಮಸ್ಕಾರ. ಈಗ ಯಮಕನಮರಡಿ ಕ್ಷೇತ್ರದ ಸಮೀಕ್ಷೆ, ಈಗ ಇಲ್ಲಿ ಒಬ್ಬರು ಆಟೋ ಡ್ರೈವರ್ ಇದ್ದಾರೆ. ಆಟೋ ಡ್ರೈವರ್ ತಮ್ಮ ಅಭಿಪ್ರಾಯ ಹೆಂಗೆ ಸೂಚನೆ ಮಾಡ್ತಾರೆ? ಇಲ್ಲಿ ಈಗಿರುವಂಥ ಶಾಸಕರು ಯಾರ್ರಿ?
ಜಾರಕಿಹೊಳಿ ಸಾವ್ಕಾರ
ಹ್ಞೂ ಈಗ ಮುಂದೆ ಹೆಂಗೆ ಮಾಡೋದು?
ಜಾರಕಿಹೊಳಿ ಸಾವ್ಕಾರ ಬರ್ತಾರೆ.
ಎರಡು ಸಾವಿರದ ಇಪ್ಪತ್ತ್ಮೂರಾಗ ಚುನಾವಣೆ ಬರ್ತೈತಿ. ಈಗ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಏನಂತ ಹೇಳ್ತೀರಿ. ಸತೀಶ್ ಜಾರಕಿಹೊಳಿ ಅಂಥದ್ದೇನು ಸುಧಾರಣೆ ಮಾಡ್ಯಾರ್ರಿ ಇಲ್ಲಿ?
ಎಲ್ಲ ರೋಡ್ ಆಗೈತೆ ರೀ, ಲೈಟ್ ಸ್ಟ್ರೀಟ್ ಲೈಟ್ ಮಾಡಿದಾರೆ ರೀ, ನೀರಿನ ವ್ಯವಸ್ಥೆ ಮಾಡಿದಾರೆ ರೀ, ಎಲ್ಲ ಚಲೋ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ನೀವೆಲ್ಲ ಖುಷಿ ಅದಿರಿ ಅವರಿಂದ?
ಖುಷಿ ಅದ ರೀ.
ಈಗ ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಮತ್ತು ಅವರು ಆರಿಸಿ ಬರೋವ್ರ ಎರಡು ಸಾವಿರ ಲೀಡ್ಲೆ ಬರ್ತಾರೆ ರೀ.
ಅವ್ರು ಒಂದು ಮೂವತ್ತು ಸಾವಿರ ಲೀಡ್ಲಿ ಆರಾಮ್ ಬರ್ತಾರೆ.
ವೀಕ್ಷಕರೇ, ಉಳ್ಳಾಗಡ್ಡಿ ಖಾನಾಪುರದಿಂದ ಒಬ್ಬರು ಮತದಾರದಾರ. ಇಲ್ಲಿ ಈ ಯಮಕನಮರಡಿ ಮತಕ್ಷೇತ್ರದ ಸುಧಾರಣೆ ಮತ್ತು ಇಲ್ಲಿ ಯಾರು ಆರಿಸಿ ಬರ್ತಾರ, ಎಷ್ಟು ಮತಗಳ ಅಂತರದಿಂದ ಆರಿಸಿ ಬರ್ತಾರ, ಇದು ಯಮಕನಮರಡಿ ಕ್ಷೇತ್ರದ ಗ್ರೌಂಡ್ ರಿಪೋರ್ಟ್. ಇಲ್ಲಿ ಒಬ್ಬರು, ತಮ್ಮ ಹೆಸರು?
ಬಾಬೇಸ್ ಕಡಲ್ಗಂತರು, ಉಳ್ಳಾಗಡ್ಡಿ ಖಾನಾಪುರ, ಸತೀಶ್ ಸಾವ್ಕಾರ ಅಭಿಮಾನಿಗಳು ಮತ್ತು ಖೈಮ್ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು.
ಹಾಂ ಹೇಳ್ರಿ. ಸತೀಶ್. ಹ್ಞೂ
ಇವನ್ನ ಅಭಿವೃದ್ಧಿ ಕೆಲಸದ ಸಲುವಾಗಿ ನೀವು ಏನಾದ್ರು ಕೇಳಿದರೆ ತುಂಬ ಒಳ್ಳೆಯ ಅಭಿ ಅಭಿವೃದ್ಧಿ ಕೆಲಸ ಆಗಿದೆ ಸರ್. ಇಲ್ಲಿ ಮೊದಲು ಒಂದು ಇವರು ಹದಿನೈದು ವರ್ಷದಿಂದ ಬರೋಕ್ಕಿಂತ ಮುಂಚೆ ಏನೂ ಇರಲಿಲ್ಲ ಸರ್ ಇಲ್ಲಿ. ಇವಾಗ ನೋಡಿದ್ರೆ ನಮ್ಮೂರಲ್ಲಿ ಉಳ್ಳಾಗಡ್ಡಿ ಖಾನಾಪುರದಲ್ಲಿ ತುಂಬ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಸರ್ ಅವರು. ಒಂದೊಂದು ಓಣಿಗೆ ಎರಡೆರಡು ಭವನ ಕೊಟ್ಟಿದ್ದಾರೆ ಸರ್. ನಮ್ಮ ಓಣಿಗೆ ಅಂಬೇಡ್ಕರ್ ಭವನಗಳು ಎರಡೆರಡು ಕೊಟ್ಟಿದ್ದಾರೆ, ಇನ್ನೂ ಒಂದು ಅಪ್ರೂವಲ್ ಆಗಿದೆ ಅಂತ ಒಳ್ಳೆ ಕೆಲಸ ಮಾಡ್ಕೊಂಡು ಬಂದರು. ಬಹುಮತದಿಂದ ಆರಿಸಿ ಬರ್ತಾರೆ ಸರ್, ಏನೂ ಅಭ್ಯಂತರ ಇಲ್ಲ. ಯಾರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಬಟ್ ಅವರೇ ಬರೋದು, ಸಾವ್ಕಾರನೇ ಬರೋದು. ಮುಂದಿನ ಸಿ ಎಮ್ ಅವರ ಆಗಲೇಬೇಕಂತ ನಮ್ದು ಅಭಿಪ್ರಾಯ ಇದೆ ಸರ್.
ಅವರ ಆರಿಸಿ ಬರ್ಬೇಕಂತ ಯಾಕೆ ಹೇಳ್ತೀರಿ? ಏನು ಅಂಥದ್ದು ಮಾಡ್ಯಾರ ಇಲ್ಲಿ?
ಭಾಳ ಒಳ್ಳೆ ಕೆಲಸ ಮಾಡಿ ಸರ್. ಅದು ಅಷ್ಟು ಈಜಿ ಅಲ್ಲ ಸರ್, ಅವರೇ ಬರ್ತಾರೆ ಅನ್ನೋದು ನಾವಂತ ತಿಳು ತಿಳುವಳಿಕೆ ಮತದಾರರು ಅಷ್ಟು ಈಜಿ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಅವ್ರ ಅಭಿವೃದ್ಧಿ ಕೆಲಸ ನೋಡೇ ನಾವು ಹೇಳ್ತೇವೆ ಸರ್. ಭಾಳ ತುಂಬ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಮುಂದೂ ಮಾಡ್ತಾರೆ ಸರ್. ಮುಂದಿನ ಸಿ ಎಮ್ ಆಗಲಿ ಅಂತ ನಾವು ದೇವರಲ್ಲಿ ಬೇಡ್ಕೋತೇವೆ ಸರ್.
ಮುಖ್ಯಮಂತ್ರಿ ಅವರು ಆಗ್ಬೇಕಂತೀರಿ.
ಆಗ್ಬೇಕು ಸರ್ ಅವರು. ಅವ್ರಾದ್ರೆ ಇಡೀ ಕರ್ನಾಟಕನೇ ಅಭಿವೃದ್ಧಿ ಆಗ್ತದೆ ಸರ್.
ಅಂದ್ರೆ ಎಮ್ ಯಮಕನಮರಡಿ ವಿಧಾನಸಭಾ ನೋಡ್ಬೇಕು,
ಓ ಓ ನೋಡೇ ನೋಡ್ತಾರೆ ಸರ್ ಅವರು. ಅಂಥ ಒಳ್ಳೆ ವ್ಯಕ್ತಿತ್ವ ಅವರಲ್ಲಿ ಇದ್ದಾರೆ ಸರ್. ಅವರು ಬಡವರ ಬಗ್ಗರ ಬದಲು ಭಾಳ ಕಾಳಜಿ ಮಾಡ್ತಾರೆ ಸರ್. ನಾವು ಹೋದ್ರೆ ಎಷ್ಟು ಇಜ್ಜತ್ ಕೊಡ್ತಾರೆ ಸರ್ ಅವರು. ಬಂದು ನಮ್ಮ ಈ ನಮ್ಮ ಪಿ ಎಗಳು ಬಂದು ನಮ್ಮ ಕೆಲಸ ಮಾಡಿಕೊಡ್ತಾರೆ ಸರ್. ಅವ್ರ ಹತ್ರ ಹೋಗಿ ಎಷ್ಟು ದೂರ ಯಾಕೆ ಬರ್ತಾರೆ, ನಾನೇ ಬರ್ತೀನಿ ನಾವು ನಿಮ್ಮ ಊರಿಗೆ ಅಂತ ಹೇಳ್ತಾರೆ ಸಾವ್ಕಾರ. ಅಂಥ ಸಾವ್ಕಾರ ನಾವು ಹೆಂಗೆ ಮರೆಯೋಕ್ಕಾಗ್ತದೆ ಸರ್? ಎಲ್ಲ ಅವ್ರಿಗೂ ಏನು ಹೇಳ್ತಾರೆ ಬೇರೆ ಜನ, ಎಲ್ಲ ತಪ್ಪು ಸರ್. ಅದು ಅವರೇ ಬರೋದು ಖಚಿತವಾಗಿ, ಖಚಿತವಾಗಿ ಮೂವತ್ತು ಸಾವಿರ ಮೇಲ್ಪಟ್ಟು ಬರ್ತಾರೆ ಸರ್ ಅವರು.
ಅವ್ರು ಆರಿಸಿ ಬರ್ತಾರೆ. ಯಮಕನಮರಡಿ ಕ್ಷೇತ್ರದ ಮತ್ತೊಂದು ಸಮೀಕ್ಷೆ. ವೀಕ್ಷಕರೇ, ಯಮಕನಮರಡಿ ಕ್ಷೇತ್ರ ಕರ್ನಾಟಕ ರಾಜ್ಯ ನೋಡು ಹಂಗ ಇಂಥ ಒಬ್ಬ ಇಲ್ಲಿ ಶಾಸಕ ಅದಾನ. ಆ ಶಾಸಕನ ಬಗ್ಗೆ ಅಭಿಪ್ರಾಯ ಹೇಳಕ ತಮ್ಮ ಹೆಸರೇನ್ರಿ?
ಅರುಣ್ ರಾವುಡ್
ಅರುಣ್ ರಾವುಳ್ ಅಂಥೇಳಿ.
ಕಾಂಗ್ರೆಸ್ ಕಾರ್ಯಕರ್ತರು.
ಇವರು ಸತೀಶ್ ಜಾರಕಿಹೊಳಿ ಅವರ ಅಭಿಮಾನಿ ಅಂತ ಹೇಳ್ತಾರ. ಆದ್ರೆ ಅವ್ರ ಬಾಯಿಂದನ ಕೇಳೋಣಲ್ರಿ, ಏನು ಅಭಿಪ್ರಾಯ ರೀ ಯಮಕನಮರಡಿ ಕ್ಷೇತ್ರದ ಬಗ್ಗೆ?
ನಮ್ಮ ಅಭಿಪ್ರಾಯ ಸತೀಶ್ ಸಾವ್ಕಾರ ನಮ್ಮ ಭಾಗದ ದೇವರದಾರ ರೀ ಅವ್ರು. ಯಮಕನಮರಡಿ ಮತಕ್ಷೇತ್ರದ ಅವ್ರ ನಮ್ಮ ನಮ್ಮ ಭಾಗಕ್ಕೆ ಸಿಕ್ಕದ್ ನಮ್ಮ ಪುಣ್ಯ. ನಮ್ಮ ಯಮಕನಮರಡಿ ಮತಕ್ಷೇತ್ರ ಈ ನಮ್ನಿ ಅಭಿವೃದ್ಧಿ ಮಾಡಿದಾರಂದ್ರೆ ನಮ್ಮ ಮತ ನಮ್ಮ ಮತಕ್ಷೇತ್ರದಾಗ ಎಲ್ಲಿ ಹೋದ್ರೂ ಭೀ ನಿಮ್ಗೆ ಒಂದು ರೋಡ್ ಫುಲ್ಲ ರೋಡ್ ಸಿಗಂಗಿಲ್ಲ. ಎಲ್ಲ ಕಾಂಕ್ರೀಟ್ ರೋಡ್, ಆಮೇಲೆ ಎಲ್ಲ ಡಾಂಬ್ರಿ ರೋಡ್, ಹಳ್ಳಿ ಹಳ್ಳಿಗೆ ಎಲ್ಲ ಜನರ ನಾಡಿ ಮಿಡ್ತ ಎಲ್ಲ ಅರ್ಥ ಮಾಡ್ಕೊಂಡು ನಮ್ಮ ಯಮಕನಮರಡಿ ಮತಕ್ಷೇತ್ರದಾಗ ಫುಲ್ ಅಭಿವೃದ್ಧಿ, ಯಾವ ಕೆಲಸ ಬಾಕಿ ಇಲ್ಲ. ಅಲ್ಲಿ ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಇದ್ರೆ ಇರ್ಬೋದು, ಅವನು ಮುಂದೆ ಮುಂದೆ ಬರುವ ದಿನಮಾನದಲ್ಲಿ ಪೂರ್ಣಗೊಳಿಸ್ತಾರೆ.
ಯಾಕೆ ಸತೀಶ್ ಜಾರಕಿಹೊಳಿನ ಆರಿಸಿ ಬರ್ಬೇಕ್ರಿ? ಮತ್ತೊಬ್ಬರು ಬೇರೆದವ್ರು ಆರಿಸಿ ಬಂದ್ರೆ ಏನು ಅಭಿವೃದ್ಧಿ ಆಗೋದಿಲ್ಲ ರೀ? ಸತೀಶ್ ಜಾರಕಿಹೊಳಿನ ಯಾಕೆ ಬೇಕ್ರಿ ಇಲ್ಲಿ?
ಈ ಜ ಸತೀಶ್ ಜಾರಕಿಹೊಳಿ ಅಂದ್ರೆ ರೀ ಅವ್ರ ಒಂದು ಮಾದರಿ ರಾಜಕಾರಣಿ ರೀ ಅವರು. ಎಲ್ಲ ಭಾಗಗಳ್ದಾಗ ಅವ್ರು ನೋಡ್ರೆ, ನಮ್ಮ ಎಲ್ಲ ಮತಕ್ಷೇತ್ರದಾಗ ನೋಡ್ರೆ, ನಮ್ಮ ಯಮಕನಮರಡಿ ಮತಕ್ಷೇತ್ರ ಭಾಳ ಸ್ಪೀಡವಾಗಿ ಅಭಿವೃದ್ಧಿ ಆಗೈತೆ ರೀ.
ಹ್ಞೂ
ಅಸ್ ಹಂಗಾಗಿ ನಮ್ಗೆ ಸತೀಶ್ ಜಾರಕಿಹೊಳಿನ ಬೇಕು ರೀ.
ಏನಿನ್ನೂ ಬಯಸ್ತೀರಿ ಯಮಕನಮರಡಿ ಕ್ಷೇತ್ರಕ್ಕೆ? ಇನ್ನೂ ಏನೇನು ಸುಧಾರಣೆ ಆಗ್ಬೇಕಂತೀರಿ? ಏನೇನು ಇಲ್ಲಿ ಕಾರ್ಖಾನೆಗಳು ಬರಬೇಕು, ನಿರುದ್ಯೋಗಿ ನಿವಾರಣೆ ಆಗಬೇಕು? ಮೊದಲಿದು ಭಾಳ ಗುಡ್ಡಗಾಡ ಪ್ರದೇಶ ಇತ್ತು, ಹುಕ್ಕೇರಿ ಮತಕ್ಷೇತ್ರಕ್ಕೆ ಜಾಯಿಂಟ್ ಇತ್ತು. ಯಾವಾಗ ಇದು ಎಸ್ ಟಿ ಮೀಸಲಾತು ಅವಾಗೆಲ್ಲ ಗುಡ್ಡಗಾಡ ಪ್ರದೇಶ. ಇವಾಗ ನಾವು ನೋಡಕತ್ತೀವಿ ರಸ್ತೆಗಳು ನಿರ್ಮಾಣ ಆಗ್ಯಾವ, ಕುಡಿಯುವ ನೀರಿನ ವ್ಯವಸ್ಥೆ ಆಗ್ಯಾವ. ಆದರೂ ಇಲ್ಲಿ ನೀವು ರಹವಾಸಿಗಳು, ಇನ್ನೂ ಮುಂದೆ ಏನು ಬಯಸ್ತೀರಿ ಸತೀಶ್ ಜಾರಕಿಹೊಳಿ ಅವರಿಂದ?
ಅವರಿಂದ ನಮ್ಮ ಭಾಗಕ್ಕೆ ಇನ್ನೂ ಇಂಟರ್ಲೆಸ್ಟ್ ಏರಿಯಾ ಈಗ ಏರಿಯಾ ಆಗಬೇಕು. ಆಮೇಲೆ ಹುಡುಗ ಹುಡುಗರಿಗೆ ವರ್ಕ್ ಸಿಗ್ಬೇಕು ರೀ, ಸಣ್ಣ ಹುಡುಗರಿಗೆ ವರ್ಕ್ ಸಿಗ್ಬೇಕು. ಆಮೇಲೆ ಹುಡುಗರು ನಿರುದ್ಯೋಗಿ ಅಂತೇಳಿ ಭಾಳ ಬಿ ಜೆ ಪಿ ಸರ್ಕಾರದಾಗ ಬಸ್ಟ್ ಸರ್ಕಾರದಾಗ ಅದೊಂದು ಬಾ ತಾಳ್ ತಾಳು ಮಾಡ ಆಗದೈತ್ರಿ. ಅದಕ್ಕೆ ಅದನ್ನೊಂದು ಸ್ವಲ್ಪ ಅವ್ರ ಗಮನಕ್ಕೆ ನೀವು ಕೊಟ್ಟು ಕೇಶಿ ನಮ್ಮ ಯಮಕನಮರಡಿ ಮತಕ್ಷೇತ್ರದಾಗ ಸ್ವಲ್ಪ ಇಂಟರ್ನಲ್ ಏರಿಯಾಗಳು ಬರ್ಬೇಕು.